ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಲ್ಲಿ ನಾನು ಮೆಂತ್ಯ ಪರೋಟ ಮಾಡೋಣ ಅಂತೇಳಿ ಬೆಳಗ್ಗೆ ಮೆಂತ್ಯ ಪರೋಟ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಏನೇನಾಗುತ್ತೋ ಅದನ್ನೆಲ್ಲನೂ ಶೇರ್ ಮಾಡ್ತೀನಿ. ಮೆಂತ್ಯ ಪರೋಟ ಎಲ್ಲ ಮಾಡಿ ಅದ್ರ ಜೊತೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮತ್ತು ಮೊಸರನ್ನ ಹಚ್ಕೊಂಡು ತಿಂತಾ ಇದ್ದೀನಿ ನೋಡಿರಿ. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀವಿ, ಯಾಕೆ ಏನು ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾಗೆಲ್ಲ ರೆಡಿ ಆಗೈತಿ. ನಾನು ಮತ್ತು ನಮ್ಮ ಸೋದರತ್ತೆ ಇಬ್ಬರು ಸೇರಿ ಊರಿಗೆ ಹೊಂಟೀವಿ ನೋಡಿರಿ. ಇವಾಗ ಬಸ್ಸು ಹತ್ಕೊಂಡು ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇಲ್ಲಿ ನೋಡ್ರಿ, ನಮ್ಮ ಅತ್ತೆ ಕೂತ್ಕೊಂಡಿದ್ದಾಳೆ. ಇವರೇ ನಮ್ಮ ಸೋದರತ್ತೆ. ನಾವು ಇವರು ಒಂದೇ ಏರಿಯಾದಲ್ಲಿರೋದು. ಇಬ್ಬರು ಸೇರಿ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ ನೋಡ್ರಿ ಈ ಗೌರ್ಮೆಂಟ್ ಬಸ್ಸಲ್ಲಿ. ಮೆಜೆಸ್ಟಿಕ್ಕಿಗೆ ಬಂದಮೇಲೆ ನಾವು ಇಲ್ಲಿ KSRTC bus ಹತ್ಕೊಂಡು ಊರಿಗೆ ಹೋಗೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ಗದ್ದಲ ಇರಲಿಲ್ಲ, ಸ್ವಲ್ಪ ಖಾಲಿನೇ ಇತ್ತು. ಸ್ವಲ್ಪ ಲೇಟ್ ಆದಂಗೆಲ್ಲ ಹಬ್ಬಕ್ಕೆ ಊರಿಗೆ ಹೋಗ್ತಾರೆ, ಮೊಹರಂ ಹಬ್ಬಕ್ಕೆ. ಅವಾಗೆಲ್ಲ ಜಾಸ್ತಿ ಜನ ಬರ್ತಾರೆ. ಇವಾಗ ನಾವು ಸ್ವಲ್ಪ ಲೇಟ್ ಆಗಿದ್ರೆ ಹೋದರೆ ತುಂಬಾ ರಶ್ ಇರುತ್ತೆ ಅಂತೇಳಿ ಬೇಗನೆ ಹೋಗ್ತಾ ಇದ್ವಿ. ಹಂಗಾಗಿ ಅಷ್ಟೊಂದೇನು ರಶ್ ಇರಲಿಲ್ಲ, ಆರಾಮಾಗಿ ನಮಗೆಲ್ಲ ಸೀಟ್ ಸಿಕ್ಕಿತ್ತು. ಇವಾಗ ಬೆಂಗಳೂರಿಂದ ನಮ್ಮ ಊರ ಕಡೆ ಪಯಣ ನೋಡಿರಿ. ನಾವು ಇವಾಗ ಮೊಹರಂ ಹಬ್ಬಕ್ಕೆ ಊರಿಗೆ ಹೊಂಟೀವಿ ನೋಡಿರಿ. ಪ್ರತಿ ವರ್ಷ ಈ ಹಬ್ಬಕ್ಕೆ ಊರಿಗೆ ಹೋಗ್ತೀವಿ. ಊರಿಗೆ ಹೋದ್ಮೇಲೆ ಊರಲ್ಲಿ ಲಾಗ್ನ ಹಾಕ್ತೀನಿ, ಅದು ಯಾವ ಥರ ಇರುತ್ತಂತ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ನೋಡಿರಿ, ಇದು ಕೃಷ್ಣಾ ನದಿ. ಇದು ತಿಂಥಿಣಿ ಬ್ರಿಡ್ಜ್ ಹತ್ರ ಇರೋ ಕೃಷ್ಣಾ ನದಿ ನೋಡಿರಿ. ಫಸ್ಟು ಇವಾಗ ಮಳೆ ಜಾಸ್ತಿ ಬಂದಿದೆ, ಹಂಗಾಗಿ ಎಲ್ಲ ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ, ನೀರು ಜಾಸ್ತಿನೇ ಬಂದಿದೆ ನೋಡಿರಿ. ಫಸ್ಟು ಬಂದ ತಕ್ಷಣ ಇದೇ ವಿಡಿಯೋನ ನಾನು ಮಾಡಿರೋದು. ಮನೆಗೆ ಹೋದ್ಮೇಲೆ ಯಾವ ಥರ ಇರುತ್ತಂತ ಅದನ್ನು ಶೇರ್ ಮಾಡ್ತೀನಿ. ಇವಾಗ ಮನೆಗೆ ಬಂದಮೇಲೆ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತೇಳಿ ನಾಷ್ಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ವಿ. ಇದು ಮಧ್ಯಾಹ್ನ ಟೈಮಲ್ಲಿ ನೋಡಿರಿ. ಇವಾಗ ಮಧ್ಯಾಹ್ನ ನಾವು ಸುರ್ಪುರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ಅದನ್ನು ಹೇಳ್ತೀನಿ. ಇವ್ರು ನೋಡ್ರಿ ನಮ್ಮ ವೈನಿ ಮತ್ತು ಅವರ ಮಗು. ಇಲ್ಲಿ ನಮ್ಮ ಅಣ್ಣ ಇದ್ದಾನೆ ನೋಡ್ರಿ, ಇಲ್ಲಿ ನಮ್ಮ ಸೊಸಿ ನೋಡ್ರಿ ಇವರು. ಇವಾಗ ನಾನು, ನಮ್ಮ ಅಣ್ಣ, ನಮ್ಮ ವೈನಿ ಮತ್ತು ಅವ್ರ ಮಕ್ಕಳು, ನಮ್ಮ ಅಕ್ಕ ಎಲ್ಲರೂ ಸೇರಿ ಇವಾಗ ಸುರ್ಪುರ್ಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಏನು ಶಾಪಿಂಗ್ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ ಬರ್ರಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಈತ ನೋಡ್ರಿ ನಗ್ಲಾಕತ್ತಾನ ವಿಡಿಯೋ ಮಾಡೋದು ನೋಡಿ. ಈಗ ನಮ್ಮ ಅಕ್ಕ ಹೋಗ್ಬೇಕು ಬರ್ಲಾಕತ್ತ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣನ ಹೆಂಡ್ತಿ ಇಲ್ಲೊಬ್ರು ನಿಂತಾರ, ಇಲ್ಲಿ ಆಯ್ ಬಾಯ್ ಮಾಡಾಕತ್ತಾರ. ಆ ಸುಮ್ಮನೆ ತಿರ್ಗ್ಯಾಡ್ ಬರೋಣ ಅಂತ. ಓ, ಏನು ತಗೋಬೇಕಂತ ಏನಿಲ್ಲ, ಏನೋ ಒಂದು ಅನ್ಕೊಂಡಿದ್ದೀನಿ, ತಗೊಂತೀನಿ ಎಲ್ಲ ಗೊತ್ತಿಲ್ಲ, ಬಂದ್ಮೇಲೆ ತೋರಿಸ್ತೀನಿ. ಸೀರೆ ಗೀರೆ ಏನಲ್ಲ, ಬೇರೆ.
ಬರ್ರಿ, ಸುರ್ಪುರ್ಕ್ ಹೋಗಿ ಸಿಗ್ತೀವಿ. ಏನೇನು ತಗೊಂತೀನಿ, ಏನೇನಿಲ್ಲ ಅಂತ ತೋರಿಸ್ತೀವಿ. ಯಾಕೆ ಅಳಾಗತ್ತಿ? ಫ್ರೆಂಡ್ಸ್ ನೋಡ್ರಿ, ನಮ್ಮ ಊರಲ್ಲಿ, ಫ್ರೆಂಡ್ಸ್ ನೋಡ್ರಿ, ನಮ್ಮೂರಾಗ ಪೈನಾಪಲ್ ಮಾರಕ್ ಬಂದಾರ. ಹಿಂಗ್ ಮಾರ್ತಾರ ನೋಡ್ರಿ, ಹಿಂಗ ಈ ತರ ಮಾರ್ತಾರ ನೋಡ್ರಿ. ಏನಾದ್ರು ಈ ತರ ಸಾಮಾನ್ ಕೊಟ್ರೆ ಇಲ್ಲಿ ಪೈನಾಪಲ್ ಕೊಡ್ತಾರ. ಹತ್ರಿ ಗಾಡ್ಯಾಗ.
ಹಾಯ್ ಅಳಿಯ.
ನೋಡ್ರಿ, ಇವಾಗ ಸುರ್ಪುರ್ ಕೊಂಟಿವಿ. ತಗೋ ಅಳಿಯನ್ ತಗೋ. ನಟ್ ಸುರ್ಪುರ್ ಕೊಂಟಿವಿ, ಹೋದ್ಮ್ಯಾಗ ಸಿಗ್ತೀವಿ. ಏನು ತಗೊಂತೀವಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇದೇ ನಮ್ಮ ಊರಿನ ಮಸೂದಿ. ಇಲ್ಲಿ ನೋಡ್ರಿ, ನಮ್ಮಪ್ಪ ನಮ್ಮ ಮುತ್ಯಂದು ಇಲ್ಲಿ ಫೋಟೋ ಐತಿ. ಇದೇ ಮಸೂದಿ. ನಾಳೆ ಇಲ್ಲೇ ಹಬ್ಬ ಇರೋದು. ಈ ಒಂದು ದೇವಸ್ಥಾನದ ಜಾತ್ರೆಗೆ ನಾವು ಬಂದೀವಿ ನೋಡ್ರಿ. ಮೊಹರಂ ಹಬ್ಬಕ್ಕೆ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಜೀಕ ಹಾಕ್ಲಕತ್ತಾರ ಇಲ್ಲಿ. ಜೋಕಾಲಿ ಜೋಕಾಲಿ. ಓ, ರೈಲ್ವೆ ಎಲ್ಲ ಬಂದ್ಬಿಟ್ಟೈತೆ. ಅಗಳೇ ಆಡಕತ್ತ ಹುಡುಗರು.
ಅಯ್ಯ, ಬಂದು ಬಾದನ ಇತ್ತು.
ಫ್ರೆಂಡ್ಸ್ ನೋಡ್ರಿ, ಇದು ನಮ್ಮೂರಲ್ಲಿ ಸ್ಪೆಷಲ್ ಹೋಟೆಲ್. ಇಲ್ಲ ನೋಡ್ರಿ, ನಾವು ಹೋಟೆಲ್ಗೆ ಬರೋದು. ಫೇಮಸ್ ಹೋಟೆಲ್, ಸ್ಪೆಷಲ್ ಅಲ್ಲ, ಫೇಮಸ್ ಹೋಟೆಲ್ಲು. ಇವಾಗ ಈ ಹೋಟೆಲಲ್ಲಿ ನಾಷ್ಟ ಮಾಡಕ್ಕೆ ಬಂದೀವಿ. ಫಸ್ಟು ಇಳಿದ ತಕ್ಷಣ ಇಲ್ಲಿ ನಾಷ್ಟ ಕೊಂತೀವಿ. ಬರ್ರಿ, ಒಳಗೋಗಿ ಏನು ನಾಷ್ಟ ತಗೋತೀವಿ ಏನಿಲ್ಲ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಹೋಟೆಲ್ಗೆ ಬಂದಿದ್ದೀವಿ. ಹೊರಗಡೆ ತುಂಬಾ ರಶ್ ಇದೆ. ಅದಕ್ಕೆ ನಮಗೆ ಇಲ್ಲಿ ಒಳಗಡೆ ರೂಮಲ್ಲಿ ಕೊಟ್ಟಿದ್ದಾರೆ. ಬರ್ರಿ, ಇವಾಗ ನಾಷ್ಟ ಮಾಡೋಣ. ಏನೇನು ನಾಷ್ಟ ತಗೋತೀವಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮೊಯ್ನಿ ಇಲ್ಲಿ ಮಸಾಲೆ ದೋಸೆ ತಗೊಂಡಿದ್ದಾಳೆ. ಮಸಾಲೆ ದೋಸೆ ತಿಂತಾ ಇದ್ದಾಳೆ ನೋಡ್ರಿ. ನಾವು ಇವಾಗ ಗೋಬಿ ಫ್ರೈಡ್ ರೈಸ್ ಆರ್ಡ್ರ್ ಮಾಡೀವಿ, ಇನ್ನೂ ಬಂದಿಲ್ಲ, ಬರುತ್ತೆ. ಇಲ್ಲಿ ನೋಡ್ರಿ, ಜನ ಎಷ್ಟಿದೆ ಇಲ್ಲಿ. ಇದು ಸುರ್ಪುರಲ್ಲೇ ಫೇಮಸ್ ಹೋಟೆಲ್ ನೋಡ್ರಿ ಇದು. ಗೋಬಿ ರೈಸ್ ನೋಡ್ರಿ, ನಾವಿಲ್ಲಿ ಗೋಬಿ ರೈಸ್ ಆರ್ಡರ್ ಮಾಡಿದ್ವಿ. ಗೋಬಿ ರೈಸ್ ಬಂದೈತಿ, ಹಾಕೋ.
ಗೋಬಿ ಅದ ಅಮ್ಮದ್ರಾಗ. ಆ ಪಪ್ಪ ಮೇಲೆ ಐತೆ.
ಹಾಕ್ ನೋಡಮ್ ಹೆಂಗ ಟೇಸ್ಟ್.
ಒಂದೇ ಇದು ಸಾಕಾಗುತ್ತವ. ಅಕ್ಕಿ ಒಂದ್ ಸ್ವಲ್ಪ.
ಇಲ್ಲ.
ಏ ಹಾಕು, ಇಲ್ಲ ಹಾಕು, ಇಲ್ಲ ಹಾಕು.
ತಿನ್ನಲ್ಲ ನಿಮ್ಮ ಅಣ್ಣ.
ಹಾಕು ಸ್ವಲ್ಪ.
ಬೇಡ.
ಏ ಹಾಕು. ಹಾಂ? ನೋಡ್ರಿ, ನಮ್ಮ ಸಾಕ್ಷಿ ಇಡ್ಲಿ ತಗೊಂಡಿದ್ದಾಳೆ. ನಾವು ಗೋಬಿ ಫ್ರೈಡ್ ರೈಸ್ ತಗೊಂಡಿದ್ದೀವಿ. ಅದ್ರ ಜೊತೆ ಒಂದು ಸಾಂಬಾರು ಕೊಟ್ಟಿದ್ದಾರೆ. ಟೇಸ್ಟ್ ಸಖತ್ತಾಗಿದೆ. ಫ್ರೆಂಡ್ಸ್ ನೋಡ್ರಿ, ನಾನು ಬಾದಾಮ್ ಹಾಲು ತಗೊಂಡಿದ್ದೀನಿ. ಇವರು ಕಾಫಿ ತಗೊಂಡಿದ್ದಾರೆ. ನಮ್ಮ ಅಣ್ಣ ಟೀ ತಗೊಂಡಿದ್ದಾನೆ. ಎಲ್ಲರೂ ಕುಡಿತಾ ಇದ್ದೀವಿ ನೋಡ್ರಿ. ನಾಷ್ಟ ಅಂತೂ ಮಸ್ತ್ ಇತ್ತು. ಬಾದಾಮ್ ಹಾಲು ಕುಡಿತಾ ಇದ್ದೀವಿ ನೋಡ್ರಿ. ಹೋಟೆಲ್ ಬಂದ ತಕ್ಷಣನೇ ನಮ್ಮ ಅಣ್ಣ ಹಸುವಾಗ್ಯದ ಅಂತೇಳಿ ನಮಗೆ ನಾಷ್ಟಕ್ಕೆ ಕರ್ಕೊಂಬಂದು ನಾಷ್ಟ ಮಾಡಕತ್ತಾನ. ಇವಾಗ ನೆಕ್ಸ್ಟ್ ಶಾಪಿಂಗ್ ಮಾಡೋದು ನೋಡ್ರಿ. ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇದೇ ಸುರಪುರ, ನಮ್ಮ ಊರಿನ ತಾಲೂಕಿದು. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಬಟ್ಟೆ ಶಾಪ್ ಮಾಡಕ್ಕೆ ಬಂದಿದ್ದೀವಿ.
ಮಾಮೂಲಿ ಡಬ್ಬ್ಯಾಗ ಇರ್ತಾವ.
ಅಷ್ಟೇ ಲಾಸ್ಟ್ ಸೈಜ್ ಸ್ಟಾರ್ಟಿಂಗ್ ಅದ್ರ.
ಇನ್ನೊಂದ್ ಸ್ವಲ್ಪ ಸಣ್ಣ ಕೊಡ್ಬೇಕು, ಬೇರೆ ಮಾಡಲ್ ಕೊಡು.
ಸ್ಟಾರ್ಟಿಂಗ್ ಪ್ರೈಸ್ ಇದೆ ಅಂತ. ಸ್ವಲ್ಪ ಹೊಸ ಡಿಸೈನ್, ಹೊಸ ಡಿಸೈನ್ ಇದು ತೋರಿಸ್ರಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಅಲ್ಲಿ ಗಂಡು ಮಕ್ಳು ಬಟ್ಟೆ ನೋಡಿದ್ವಿ ಅಂಗಡಿಯಲ್ಲಿ. ಅಲ್ಲಿ ಸಿಗಲಿಲ್ಲ ಸೈಜು, ಅದಕ್ಕೆ ಇವಾಗ ಮತ್ತೊಂದು ಅಂಗಡಿಗೆ ಬಂದೀವಿ. ಇವಾಗ ಈಗ ಡ್ರೆಸ್ ತೊಗೊಳಕ್ ಬಂದೀವಿ. ಎಂಥ ಡ್ರೆಸ್ ತೊಗೊಂತೀವಿ ಏನಂತ ತೋರಿಸ್ ನೋಡ್ರಿ. ಈ ಥರನಾ? ಪಿಂಕಾ? ಈ ಥರ ಡ್ರೆಸ್ ಬೇಕಂತ ನೋಡ್ರಿ. ಈ ಥರ ಡ್ರೆಸ್ ಇಲ್ಲಿ ಐತಿ.
ಪಿಂಕ್ ಆಮೇಲೆ ಡಾರ್ಕ್ ಎಲ್ಲ ಇಷ್ಟ್ರಾಗ ಯಾವ್ದಾರ.
ಈ ಥರದಲ್ಲಿ ನೋಡ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ಡ್ರೆಸ್ನ ಚಾಯ್ಸ್ ಮಾಡಿದ್ದೀವಿ. ಇದನ್ನ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ, ನೋಡಂಬ್ರಿ.
ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದಾದಮೇಲೆ ನಾನು ಒಂದು ಮೂಗುತಿನ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಂದು ಬೆಳ್ಳಿದು ಚರ್ಗಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಡಿಸೈನ್ ಇರಲಿಲ್ಲ. ಅದಕ್ಕೆ ಇರಲಿ ಅಂತೇಳಿ ಇದೊಂದು ಮೂಗುಬಟ್ಟನ್ನ ತೊಗೊಂಡು ಬಂದಿದ್ದೀನಿ. ತುಂಬಾ ಮಳೆ ಬರ್ತಾಯಿತ್ತು, ಅದಕ್ಕೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗದೆ ಆಗಲಿಲ್ಲ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯಲ್ಲಿ ಮೆಹಂದಿ ಶಾಸ್ತ್ರ ನಡೀತಾ ಇದೆ ನೋಡ್ರಿ.
ಹಬ್ಬಕ್ಕೆ.
ಇಲ್ಲಿ ಇವರ ನಮ್ಮ ಅಣ್ಣ ಮಗ ಇಲ್ಲಿ ಮೆಹಂದಿ ಅವ್ರ ವೈಫ್ ಹಾಕ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ಮೆಹಂದಿ ಶಾಸ್ತ್ರ ನಡೀತಾ ಇದೆ. ಮೆಹಂದಿ ತಗೊಂಬಂದಿದ್ದಾರೆ. ಇಲ್ಲಿ ಮೆಹಂದಿ ಮಾರೋರು ಇದ್ದಾರೆ ನೋಡ್ರಿ.
ಕೊಟ್ಟಿಲ್ಲ, ಬರೇ ಎಲ್ಲರೂ ಕೊಡು ಕೊಡೋದಾರೆ ಆದ್ರ.
ಮೆಹಂದಿ ಮಾರೋರು ಇದ್ದಾರೆ ಇವರು. ಮೆಹಂದಿನ ಬಾಕ್ಸ್ನ ತರಿಸಿ ಇಲ್ಲಿ ಎಲ್ಲರಿಗೂ ಸೇಲ್ ಮಾಡ್ತಾ ಇದ್ದಾರೆ ಇವರು.
ಹ್ಞೂ, ಮತ್ತೆ
ಇವರು ಸೇಲ್ ಮಾಡೋದು, ಅದ್ರದ್ದು ಓನರ್ ಇವ್ರು ನೋಡ್ರಿ. ಇವ್ರು ತಗೊಂಬಂದಿದ್ದಾರೆ ಮೆಹಂದಿನ. ಇವ್ರು ತಗೊಂಬಂದು ಇವ್ರಿಗೆ ಸೇಲ್ಗೆ ಕೊಟ್ಟಿದ್ದಾರೆ. ಇವ್ರು ಸೇಲ್ ಮಾಡ್ತಾ ಇದ್ದಾರೆ. ಇವರು ಸೇಲ್ ಮಾಡಿ ತಗೊಂಡಿದ್ದಾರೆ ಇವರು ಕಸ್ಟಮರ್ ಇವ್ರು.
ಟ್ರೈ ಮಾಡಿ ರೊಕ್ಕ ಕೊಡಾರಂತೆ.
ಫಸ್ಟ್ ಇದು ಟ್ರೈ ಮಾಡ್ತಾರಂತೆ, ಕಲರ್ ಬಂದ್ರೆ ದುಡ್ಡು ಕೊಡ್ತಾರಂತೆ, ಇಲ್ಲಾಂದ್ರೆ ಕೊಡಲ್ಲ ಅಂತ.
ಇಲ್ಲ, 15 ನಿಮಿಷದಾಗೆ ಚೆನ್ನಾಗಿ ಆಗುತ್ತೆ ಅಂತ ಹೇಳ ಅಕ್ಕ. ಅದ್ರ ಸಲುವಾಗಿನೇ ನಾನು ಹಾಕೊಂಡು ಪರೀಕ್ಷೆ ಮಾಡಿ ಆಮೇಲೆ ದುಡ್ಡು ಕೊಡೋದು.
15-20 ನಿಮಿಷದಾಗ ನೀ 6:30ಗೆ ಅಳಕ್ಷಂಬಿಡು.
ನೋಡ್ರಿ ಇಲ್ಲಿ ಮೆಹಂದಿ ಹಾಕ್ಲಕತ್ತಾರ.
ಏ, 20 ರೂಪಾಯಿ ಕೊಡು.
ಬರ್ರಿ.